ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ದಿನ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಜನವರಿ ತಿಂಗಳಿನ 5 ಮತ್ತು 6ನೇ ತಾರೀಕಿನ ದಿನಗಳ ಮೀನ ರಾಶಿಯ ಜಾತಕದವರ ದೈನಿಕ ಫಲಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ಎರಡು ದಿನಗಳು ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ತಪ್ಪದೇ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಇಲ್ಲಿ ಮೊದಲಿಗೆ ಜನವರಿ ತಿಂಗಳಿನ 5ನೇ ತಾರೀಕಿನ ದಿನದ ದೈನಿಕ ಫಲಗಳನ್ನು ತಿಳಿದುಕೊಳ್ಳುವುದಾದರೆ, ಈ ದಿನದಂದು ಚಂದ್ರದೇವನು ಮಧ್ಯಾಹ್ನದವರೆಗೂ ಕುಂಭ ರಾಶಿಯಲ್ಲಿ ಗೋಚರಿಸಲಿದ್ದು, ಆ ನಂತರದಲ್ಲಿ ಮೀನರಾಶಿಗೆ ಪರಿವರ್ತನೆ ಹೊಂದುವುದರ ಮೂಲಕ ನಿಮ್ಮ ಲಗ್ನ ಭಾವ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಆದರೆ ಇಲ್ಲಿ ಮಧ್ಯಾಹ್ನದವರೆಗೂ ನಿಮ್ಮ ದ್ವಾದಶ ಭಾವದಲ್ಲಿ ಚಂದ್ರ ಶನಿಯ ವಿಷದೋಷದ ಉತ್ಪತ್ತಿಯಾದರೆ, ಮಧ್ಯಾಹ್ನದ ನಂತರದಲ್ಲಿ ಚಂದ್ರ ರಾಹುವಿನ ಗ್ರಹಣ ದೋಷದ ನಿರ್ಮಾಣವಾಗಲಿದೆ. ಹೀಗಾಗಿ ಇಲ್ಲಿ ಈ ಪೂರ್ತಿ ದಿನ ನಿಮ್ಮ ಪಾಲಿಗೆ ಒಂದಿಷ್ಟು ವಿರೋಧಾಭಾಸದಿಂದ ಕೂಡಿರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಶಾರೀರಿಕ ಊರ್ಜೆಯಲ್ಲಿಯೂ ದುರ್ಬಲತೆ ಕಂಡುಬರಲಿದೆ. ಅಲ್ಲದೆ ಇಲ್ಲಿ ಬಹುತೇಕ ಜಾತಕದವರು ತಪ್ಪು ಸಂಘ ದುಶ್ಚಟಗಳತ್ತಲೂ ಆಕರ್ಷಿತರಾಗುವಂತೆ ಕಂಡುಬರಲಿದ್ದಾರೆ. ಇಲ್ಲಿ ನಿಮ್ಮ ಸಫಲತೆಯಲ್ಲಿಯೂ ಕೊರತೆ ಕಂಡುಬರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಸಫಲತೆ ಬೇಕು ಅನ್ನೋದಾದರೆ ಹೆಚ್ಚು ಹೆಚ್ಚು ಪರಿಶ್ರಮದಲ್ಲಿ ತೊಡಗಿಕೊಳ್ಳಬೇಕು. ಅಂದರೆ ಇಲ್ಲಿ ನೀವು ಹೆಚ್ಚು ಪರಿಶ್ರಮ ಮಾಡಿದರೆ ಮಾತ್ರ ನಿಮಗೆ ಸಫಲತೆಯ ಪ್ರಾಪ್ತಿ ಉಂಟಾಗಲಿದೆ. ಆದಾಗ್ಯೂ ಇಲ್ಲಿ ಕೆಲ ಕಡೆಗಳಲ್ಲಿ ಭಾಗ್ಯದ ಸಹಕಾರವೂ ಕೂಡ ಕೆಲ ಭಾಗ್ಯಶಾಲಿ ಜನರಿಗೆ ಲಭಿಸುವ ಸಾಧ್ಯತೆ ಇರಲಿದೆ. ಅಂದರೆ ಇಲ್ಲಿ ಯಾರ ಜನ್ಮ ಕುಂಡಲಿಯಲ್ಲಿ ಭಾಗ್ಯದ ಸ್ವಾಮಿ ಗ್ರಹದ ಸ್ಥಿತಿಯು ಸದೃಢವಾಗಿದೆಯೋ ಅವರಿಗೆ ಇಲ್ಲಿ ಭಾಗ್ಯದ ಸಹಕಾರ ಲಭಿಸಲಿದೆ. ಇಲ್ಲದೆ ಹೋದಲ್ಲಿ ಇಲ್ಲಿ ನಿಮಗೆ ಯಾವುದಾದರೂ ರೀತಿಯಲ್ಲಿ ಸಮಸ್ಯೆಗಳು ಬಾಧಿಸುವಂತೆ ಕಂಡುಬರಲಿವೆ. ವಿಶೇಷವಾಗಿ ಇಲ್ಲಿ ಸಂತಾನ ಸಂಬಂಧಿ ಸಮಸ್ಯೆಗಳು ಅಥವಾ ರಿಲೇಶನ್ಶಿಪ್ ಸಂಬಂಧಿತ ಸಮಸ್ಯೆಗಳು ಇಲ್ಲಿ ನಿಮಗೆ ಬಾಧಿಸಬಹುದಾಗಿವೆ. ಆದರೆ ಇಲ್ಲಿ ನಿಮ್ಮ ವಿದೇಶಿಯ ಕಾರ್ಯಗಳು ಮಾತ್ರ ಉತ್ತಮ ರೀತಿಯಲ್ಲಿ ಸಂಪನ್ನಗೊಳ್ಳಬಹುದಾಗಿವೆ. ಇಲ್ಲಿ ನಿಮಗೆ ವಿದೇಶದಿಂದಲೂ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಆದಾಗ್ಯೂ ಇಲ್ಲಿ ಗ್ರಹಣ ದೋಷದ ಕಾರಣದಿಂದಾಗಿ ನಿಮಗೆ ಮೋಸವಾಗುವ ಸಾಧ್ಯತೆ ಇರಲಿದೆ. ಜತೆಗೆ ಇಲ್ಲಿ ನಿಮ್ಮಲ್ಲಿಯೂ ಮೋಸ ಮಾಡುವ ಸ್ವಭಾವ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನೀವು ಈ ಎಲ್ಲವುಗಳ ಕುರಿತಾಗಿ ವಿಶೇಷ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ನೀವು ಹೆಚ್ಚು ಪಾರದರ್ಶಕವೂ ಮತ್ತು ವಿಚಾರ ವಿಮರ್ಶೆ ಮಾಡುವ ಮೂಲಕ ಮುಂದುವರೆಯಬೇಕು. ಇಲ್ಲಿ ನಿಮಗೆ ನಿರೀಕ್ಷಿತ ಮಟ್ಟದಲ್ಲಿ ಫಲಗಳು ಲಭಿಸದೆ ಹೋಗಲಿದ್ದು, ಹೀಗಾಗಿ ಕೊಂಚ ಧೈರ್ಯದಿಂದ ಈ ಸಮಯವನ್ನು ವ್ಯತೀತ ಮಾಡಬೇಕು. ಇನ್ನು ಇದರ ನಂತರದಲ್ಲಿ ಇಲ್ಲಿ ಜನವರಿ ತಿಂಗಳಿನ 6ನೇ ತಾರೀಕಿನ ದಿನದ ದೈನಿಕ ಫಲಗಳನ್ನು ತಿಳಿದುಕೊಳ್ಳುವುದಾದರೆ, ಈ ದಿನದಂದು ಚಂದ್ರದೇವನು ನಿಮ್ಮದೇ ರಾಶಿಯಲ್ಲಿ ಗೋಚರಿಸಲಿದ್ದಾನಾದರೂ ಇಲ್ಲಿ ರಾಹುಗ್ರಹದೊಂದಿಗೆ ಯುತಿಯನ್ನು ಹೊಂದಲಿರುವನು. ಹೀಗಾಗಿ ಈ ದಿನದಂದು ಕೂಡ ನಿಮಗೆ ಒಂದಿಷ್ಟು ವಿರೋಧಾಭಾಸದ ಫಲಗಳು ಎದುರುಗೊಳ್ಳಲಿವೆ. ಇಲ್ಲಿ ಚಂದ್ರ ರಾಹುವಿನ ಗ್ರಹಣ ದೋಷದ ಪ್ರಭಾವಗಳಿಂದಾಗಿ ಆರ್ಥಿಕತೆಯ ಒಂದಿಷ್ಟು ನಕಾರಾತ್ಮಕತೆ ಬೀರಬಹುದಾಗಿದೆ. ಇಲ್ಲಿ ಧನಾಗಮನದ ಜತೆ ಜತೆಗೆ ಧನವ್ಯಯದ ಯೋಗವೂ ಕೂಡ ಪ್ರಬಲವಾಗಿರಲಿದೆ.
ಅಂದರೆ ಇಲ್ಲಿ ಒಂದು ಕಡೆಗೆ ಧನಲಾಭವಾಗುತ್ತದೆಯಾದರೂ ಅದು ಇನ್ನೊಂದು ಕಡೆಯಿಂದ ಸೋರಿಕೆಯೂ ಕೂಡ ಆಗಲಿದೆ. ಆದರೆ ಇಲ್ಲಿ ನೀವು ನಿಮ್ಮ ಸುಖವನ್ನ ಖರೀದಿಸಲು ಮಾತ್ರ ಖಂಡಿತ ಹಣದ ಕೊರತೆ ಉಂಟಾಗುವುದಿಲ್ಲ. ಇಲ್ಲಿ ಕೆಲ ಜಾತಕದವರು ದುಬಾರಿಯೂ ಮತ್ತು ಬೆಲೆಬಾಳುವ ವಸ್ತುಗಳನ್ನು ಖರೀದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಅವರ ಮನೆಗೆ ಈ ದಿನ ದುಬಾರಿ ವಸ್ತುಗಳು ಆಗಮಿಸಲಿವೆ. ಜತೆಗೆ ಇಲ್ಲಿ ಕೆಲ ಮೀನ ರಾಶಿಯ ಜಾತಕದವರ ಆದಾಯದ ಮೂಲಗಳಲ್ಲಿಯೂ ವೃದ್ಧಿ ಕಂಡು ಬರಬಹುದಾಗಿದೆ. ಆದರೆ ಇಲ್ಲಿ ನೀವು ನಿಮಗೆ ಲಭಿಸುವ ಈ ವಿಶೇಷ ಅವಕಾಶಗಳನ್ನು ಹೇಗೆ ಬಳಸಿಕೊಳ್ಳಲಿದ್ದೀರಿ ಅನ್ನೋದರ ಮೇಲೆ ಎಲ್ಲವೂ ನಿರ್ಭರವಾಗಿರಲಿದೆ. ಇನ್ನು ಈ ದಿನದಂದು ಚಂದ್ರ ರಾಹುವಿನ ಗ್ರಹಣ ದೋಷವು ನಿಮ್ಮ ಪರಿವಾರದಲ್ಲಿ ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ಮಧುರವಾಣಿಯ ಪ್ರಯೋಗ ನೀವು ಮಾಡಬೇಕಾಗುವುದು. ಇಲ್ಲಿ ನೀವು ಅದೆಷ್ಟು ಉತ್ತಮ ರೀತಿಯಲ್ಲಿ ನಡೆದುಕೊಳ್ಳುವಿರೋ ಅಷ್ಟೇ ಸಮಸ್ಯೆಗಳು ನಿಮ್ಮಿಂದ ದೂರವಾಗಲಿವೆ. ಈ ದಿನದಂದು ನೀವು ಉತ್ತಮವೂ ಮತ್ತು ಸರಿಯಾಗಿದ್ದನ್ನೇ ಮಾತನಾಡಬೇಕು. ಇಲ್ಲಿ ನೀವು ಬೇರೆಯವರ ತಪ್ಪುಗಳ ಮೇಲೆ ಗಮನ ನೀಡಬಾರದು. ವಿಶೇಷವಾಗಿ ಇಲ್ಲಿ ನೀವು ಅಪ್ಪಿತಪ್ಪಿಯೂ ಕಟು ಶಬ್ದಗಳ ಬಳಕೆ ಮಾಡಬಾರದು. ಇಲ್ಲಿ ನಿಮ್ಮ ಸಂಬಂಧಗಳನ್ನು ಸಹ ನೀವು ಅತ್ಯಂತ ಜತನದಿಂದ ಕಾಯ್ದುಕೊಳ್ಳಬೇಕು. ಇಲ್ಲಿ ನೀವು ಉಗ್ರ ರೀತಿಯಲ್ಲಿ ವರ್ತಿಸಿದ್ದೇ ಆದರೆ ಖಂಡಿತ ನಿಮ್ಮ ಸಂಬಂಧಗಳು ನಿಮ್ಮಿಂದ ದೂರವಾಗಲು ಬಹುದಾದ ಯೋಗವಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಈ ಎರಡು ದಿನಗಳು ನಿಮ್ಮ ಪಾಲಿಗೆ ಒಂದಿಷ್ಟು ವಿರೋಧಾಭಾಸದಿಂದ ಕೂಡಿರಲಿದ್ದು, ಹೀಗಾಗಿ ಇಲ್ಲಿ ಎಚ್ಚರಿಕೆಯ ಪೂರ್ವಕ ನೀವು ಮುನ್ನಡೆಯಬೇಕು. ವೀಕ್ಷಕರೇ, ಇದು ಈ ಎರಡು ದಿನಗಳ ಮೀನ ರಾಶಿಯ ಫಲಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.